S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಮೂಲಭೂತ ಸೌಕರ್ಯಕ್ಕಾಗಿ ವಿದ್ಯಾರ್ಥಿನಿಯರಿಂದ ಪ್ರತಿಭಟನೆ. ರಾಯಚೂರಿನಲ್ಲಿ ಏಮ್ಸ್ ವಿಳಂಬಕ್ಕೆ ಈ ಭಾಗದ ಜನಪ್ರತಿನಿಧಿಗಳ ನಿರಾಸಕ್ತಿಯೇ ಕಾರಣ: ಶಿವರಾಮೇಗೌಡ. ಅಂಧತ್ವ ಮುಕ್ತ ಸಮಾಜ ನಿರ್ಮಾಣ: ಡಾಕ್ಟರ್ ಅಯ್ಯನಗೌಡ. ಯಾವಾಗ ಯಾರ ಮೇಲೆ ವಿದ್ಯುತ್ ಕಂಬಗಳು ಬೀಳುತ್ತದೋ ಹೇಳಲಾಗದು. ಅಂಗನವಾಡಿ ಆಫ್ಲೈನ್ ಆಯ್ಕೆ ನೇಮಕಾತಿ ರದ್ದು: ಚೇತನ್ ಕುಮಾರ್.
ಕುಡಿಯಲು ನೀರಿಲ್ಲ, ಶೌಚಾಲಯಕ್ಕೆ ಹೋದರೂ ನೀರಿಲ್ಲ, ಇಂಟರ್ನೆಟ್ ಅಂತೂ ಇಲ್ಲವೇ ಇಲ್ಲ. ಈಗಾಗಲೇ ಶೈಕ್ಷಣಿಕ ವರ್ಷದ ಕಾಲೇಜ್ ಪ್ರಾರಂಭವಾಗಿ ಆರು ತಿಂಗಳಾದರೂ ಗ್ರಂಥಾಲಯದಿಂದ ಯಾವುದೇ ಪುಸ್ತಕಗಳನ್ನು ಸಹ ಕೊಟ್ಟಿಲ್ಲ. ಪ್ರತಿದಿನ ಸುದ್ದಿಗಳನ್ನು ತಿಳಿಯಲು ಒಂದು ಪತ್ರಿಕೆಗಳನ್ನು ಸಹ ತರಿಸುವುದಿಲ್ಲ ಎಂದು ಅಂತಿಮ ವರ್ಷದ ಬಿ ಎ ವಿದ್ಯಾರ್ಥಿನಿ ಗಂಗಮ್ಮ ಅವರ ಆರೋಪವಾಗಿದೆ.
ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಮೂಲಭೂತ ಸೌಕರ್ಯಕ್ಕಾಗಿ ಪ್ರತಿಭಟನೆ ಹಮ್ಮಿಕೊಂಡು ಮಾತನಾಡಿದರು. ಪ್ರಾಂಶುಪಾಲರಾದ ಎನ್ ನೂರ್ಬಾಷ್ ಅವರು ಬಹಳಷ್ಟು ನಿರ್ಲಕ್ಷ್ಯತನದ ಮನುಷ್ಯ, ಮಹಿಳೆಯರ ಮೇಲೆ ಕಾಳಜಿ ಇಲ್ಲದವರು. ಮಹಿಳಾ ಕಾಲೇಜು ಅಂದರೆ ಎಷ್ಟೆಲ್ಲ ಮುನ್ನೆಚ್ಚರಿಕೆ ಇರಬೇಕು. ಅವರ ಬೇಜವಾಬ್ದಾರಿತನದಿಂದ ಕಾಲೇಜಿನ ಮೂಲಭೂತ ಸೌಕರ್ಯಕ್ಕಾಗಿ ಈ ವರ್ಷ ಬಂದಂಥ I Q A C ಅನುದಾನ ಹಾಗೂ ಎನ್ ಎಸ್ ಎಸ್ ಅನುದಾನವೂ ಕೂಡ ವಾಪಸ್ ಹೋಗಿದೆ ಎಂದರು. ನಂತರ ಬಿ ಎ ಅಂತಿಮ ವರ್ಷದ ಮೆಹಬೂಬ್ ಮಾತನಾಡಿ, ಪ್ರಾಂಶುಪಾಲರು ಇಂದು ಗುರುವಾರ ಹಾಜರಾತಿಯಲ್ಲಿ ಯಾವುದೇ ಮಾಹಿತಿ ತಿಳಿಸದೆ ರಜೆ ಮಾಡಿದ್ದಾರೆ. ಅವರು ಗೈರು ಇದ್ದಲ್ಲಿ ಬೇರೆ ಶಿಕ್ಷಕರಿಗೆ ಚಾರ್ಜ್ ಕೊಡಬೇಕು. ಇದ್ಯಾವುದು ಮಾಡದೆ ಹೋಗಿದ್ದು ತಪ್ಪು. ಯಾವಾಗಲೂ ಹೇಳದೆ ಕೇಳದೆ ಗೈರಾಗುತ್ತಾರೆ. ಇಂತಹವರ ಬಗ್ಗೆ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದರು. ಕಾಲೇಜಿಗೂ ಸರಿಯಾಗಿ ಬರದೆ ಮಹಿಳಾ ವಿದ್ಯಾರ್ಥಿನಿಯರಿಗೆ ಮೂಲಭೂತ ಸೌಕರ್ಯ ಒದಗಿಸದೆ ಪಾಠ ಹೇಳುವ ಕೆಲವು ಕೊಠಡಿಗಳಲ್ಲಿ ಫ್ಯಾನ್ಗಳು ಇಲ್ಲ. ಸ್ವಲ್ಪ ದಿನದಲ್ಲಿ ಬೇಸಿಗೆ ಪ್ರಾರಂಭವಾಗುತ್ತದೆ. ನಾವು ಹೇಗೆ ಕುಳಿತು ಪಾಠ ಕೇಳಬೇಕು? ಕೊಠಡಿಗಳನ್ನು ಸಹ ಸ್ವಚ್ಛಗೊಳಿಸದೆ ಧೂಳು ತುಂಬಿದೆ. ಅದರಲ್ಲೇ ನಾವು ಕುಳಿತು ಪಾಠ ಕೇಳಬೇಕು. ಧೂಳಿನಿಂದ ಕೆಲವರಿಗೆ ಕೆಮ್ಮು, ಶೀತ ಪ್ರಾರಂಭವಾಗಿದೆ. ಇದಕ್ಕೆಲ್ಲ ಯಾರು ಹೊಣೆ ಎಂದು ಪ್ರಶ್ನಿಸಿದರು. ಶೌಚಾಲಯದ ಕೊಠಡಿಗಳನ್ನು ಕ್ಲೀನ್ ಮಾಡಿಸಿಲ್ಲ. ಅವುಗಳಿಗೆ ಬಾಗಿಲು ಇದ್ದರೂ ಬೋಲ್ಟ್ ಇಲ್ಲ, ಬೀಗ ಇಲ್ಲ. ಯಾವ ಟೈಮಿಗೂ ಸರಿಯಾಗಿ ಕ್ಲಾಸ್ಗಳು ನಡೆಯುವುದಿಲ್ಲ. ಯಾವ ಟೈಮಿಗೆ ಬರಬೇಕೆಂಬುದು ವಿದ್ಯಾರ್ಥಿಗಳಾದ ನಮಗೇ ತಿಳಿಯುತ್ತಿಲ್ಲ. ಹಾಗೆ ಆಟದ ಮೈದಾನ ಹದಗೆಟ್ಟಿದೆ. ಆಟದ ಸಾಮಗ್ರಿಗಳು ಇಲ್ಲ. ಪ್ರತಿದಿನವೂ ಕಾಲೇಜಿಗೆ ಬರಲಿಕ್ಕೆ ಸರಿಯಾದ ರಸ್ತೆ ಇಲ್ಲ. ನಮ್ಮ ಪಾಲಕರು ಬಂದು ಪ್ರಶ್ನಿಸಿದರೆ ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಾರೆ. ಇಂತಹ ಬೇಜವಾಬ್ದಾರಿತನ ಯಾಕೆ ಪ್ರಾಂಶುಪಾಲರು ತೋರುತ್ತಿದ್ದಾರೆ ಎಂಬುದು ನಮಗೆ ಅರ್ಥವಾಗುತ್ತಿಲ್ಲ ಎಂದು ಬಹಳಷ್ಟು ವಿದ್ಯಾರ್ಥಿನಿಯರು ತಮ್ಮ ಅಳಲು ತೋಡಿಕೊಂಡರು. ಈ ವಿಚಾರವಾಗಿ ಡಿಎಸ್ಎಸ್ ಮುಖಂಡ ಪ್ರಾಂಶುಪಾಲರೊಂದಿಗೆ ಮಾತನಾಡಿದಾಗ ಅವರಿಂದ ಬೇಜವಾಬ್ದಾರಿ ಮಾತುಗಳು ಕೇಳಿಬಂದವು.
ಎಷ್ಟು ವರ್ಷ ಆಯ್ತು ರೀ ಅದು ತಂದಿಟ್ಟಾರ, ಅದು ಸರಿಗಿಲ್ಲ. ಜಂಗಿಟ್ಟು ಸರ್, ಜಂಗನ್ ಬಿಡ್ಸಕ್ ಅವ್ರು ಏನು ಹಾಕ್ಬೇಕ್ರಿ, ಅದು ಬಿಡಿಲ್ಲ ರೀ. ನೀರಿಂದ ಅಲ್ಲಿ ಗಲೀಜು ಮಾಡ್ತಾನೆ, ಸೈಡ್ ಹಾಕಿರಿ ಸರ್ ನಳಗಳ. ಅಲ್ಲೇ ನಳ ನೀರನ್ನು ಬರ್ ಒಂದಿನ ಬರ್ತೈತೆ, ಎರಡು ದಿನ ಇಲ್ಲ, ಒಂದಿನ ಬರ್ತೈತೆ, ಎರಡು ಇಲ್ಲ, ಎರಡು ದಿನ ಇಲ್ಲ. ಬರೀ ಅದ್ರಾಗೆ ಆಯ್ತು ಸರ್.
ಮತ್ತೆ ಫಸ್ಟಿಗೆ ನಾವು ಹೋಗಿ ಹೇಳ್ತೀವಿ ಸರ್, ಯಾವ್ದನೇ ಆಗಲಿ ಸರ್, ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ ಆಗಲಿ, ನೀರಿಂದನ ಆಗಲಿ, ಮಹಿಳಾ ಶೌಚಾಲಯದನ ಆಗಲಿ, ಗ್ರೌಂಡಿಂದ ಆಗಲಿ, ದಾರಿ ಬರೋತ್ನಾಗ ಇವಾಗ ಸ್ವಲ್ಪ ಉತ್ತಮ ಆಯ್ತು, ಸುಳ್ಳು ಸುಳ್ಳು ಯಾಕೆ ಹೇಳ್ಬೇಕು, ಸ್ವಲ್ಪ ಉತ್ತಮ ಆಯ್ತು ಸರ್. ಆದ್ರೆ ಫಸ್ಟಿಗೆ ಹೆಂಗಿತ್ತು ಸರ್, ಗಲೀಜು ಗಲೀಜು ಬರೋದ ಬೇಡ ಕಾಲೇಜಿಗೆ ಹಂಗಾಯ್ತು ಸರ್. ಮಹಿಳೆಯರಿಗೆ ಸರಿಯಾದ ಸೌಲಭ್ಯ ಆದ್ರೆ ಮಹಿಳೆಯರ ಕಾಲೇಜ್ ಅಂದ್ರೆ ಎಲ್ಲರೂ ಸಪೋರ್ಟ್ ಆಗಿ ನಿಂದಿರ್ಬೇಕು ಸರ್. ಒಬ್ರು ಬರಲ್ಲ, ಒಬ್ರು ಹೇಳೋರು ಕೇಳಲ್ಲ, ನಾವು ಬರತನ ಬಿಡಿ ಹಂಗಾಯ್ತು ಸರ್. ಇವಾಗೂ ಹಂಗೆ ಐತೆ ಸರ್. ಕಡ್ಸಕ್ ಕಡ್ಸಕತ್ತೀನಿ ಅಂತ ಅನ್ನಕತ್ತಾರ ಸರ್, ಏನು ಕಡ್ಸ್ತಾರ ಅವ್ರಿಗೆ ಗೊತ್ತು ಸರ್. ನಮಗೆ ಬಿಲ್ಡಿಂಗ್ಕಿಂತ ನಮಗೆ ಮಾ ಮುಖ್ಯವಾಗಿ ಬರೋದು ನೀರು, ನೀರಿನ ಸೌಲಭ್ಯ, ಶೌಚಾಲಯ ಸೌಲಭ್ಯ ಆದ್ರೆ ಮಹಿಳೆಯರಿಗೆ ಮುಖ್ಯವಾಗಿ ಬೇಕಾಗೋದು. ಮತ್ತು ರೂಮ್ ರೂಮ್ ಕ್ಲೀನ್ ಆಗಿರ್ಬೇಕು ಸರ್. ಇವಾಗ ಅದ್ರ ಕೊರೋನಾ ಪರೋನ ಅಂತಾರೆ, ನಮಗೆ ಕೊರೋನಾ ಬಂದ್ರೆ ನಾವೇ ಮಾಡಬೇಕು ಸರ್. ಅದ್ರ ನೀ ಕ್ಲೀನೇ ಇಲ್ಲ ಸರ್ ಅದು ಶೌಚಾಲಯ ಅದೇ ರೀ. ಅದು ಕ್ಲೀನ್ ಯಾವ್ದನ ಒಂದು ರೋಗ ಬಂದೇ ಬರ್ತದೆ ಸರ್, ಅದೇ ಅಂತ ಅಲ್ಲ, ಯಾವ್ದನ ಒಂದು ರೋಗ ಬರ್ಬೋದು ಸರ್. ಅದಕ್ಕೆ ಮಹಿಳೆಯರಿಗೆ ಮೊದಲು ಶೌಚಾಲಯ, ನೀರಿನ ಸಮಸ್ಯೆ, ಲೈಬ್ರರಿ ಸಮಸ್ಯೆ, ಗ್ರೌಂಡ್ ಸಮಸ್ಯೆ, ಇದೆಲ್ಲ ಇದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ ಸರ್.
ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜ್ ವುಮೆನ್ಸ್ ಮಹಮೂದ ಅಂತ ನನ್ನ ಹೆಸರು. ನಮ್ಮ ಅಪ್ಪನ ಹೆಸರು ಮೊಹಮ್ಮದ್ ಸಾವು. ನಾನು ಇಲ್ಲಿ ಓದ್ತಾ ಇರೋದು ಎರಡನೇ ಮೂರನೇ ವರ್ಷ ಬ ಓದ್ತಾ ಇದ್ದೀನಿ. ನಾನು ಫಿಫ್ತ್ ಸೆಮ್ ಓದ್ತಾ ಇದ್ದೀನಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಪ್ರತಿ ವರ್ಷನೂ ಬರ್ತಾ ಬರ್ತಾ ವಾಟ್ರ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಶೌಚಾಲಯ ಅಂದ್ರೆ ಯಾವಾಗೂ ಕ್ಲೀನ್ ಆಗಿರಂಗಿಲ್ಲ. ಎಲ್ಲ ವಿದ್ಯಾರ್ಥಿಗಳಿಗೂ ಹೆಣ್ಮಕ್ಳಿಗೂ ನಾವೆಲ್ಲ ಏನು ಮಾಡ್ತೀವಿ, ನಾನೇನು ಇಲ್ಲಿಂದ ಬರ್ತೀನಿ ನಡಿತೈತಿ, ಎಲ್ಲ ವಿದ್ಯಾರ್ಥಿಗಳು ಅಲ್ಲಿಂದ ಬರೋರಿದ್ದಾರೆ, ಅವರೆಲ್ಲರಿಗೂ ತುಂಬ ಕಷ್ಟ ಆಗ್ತಾ ಇದೆ. ಅವರೆಲ್ಲರಿಗೂ ಏನಪ್ಪ ಅಂದ್ರೆ ಒಂದು ಶೌಚಾಲಯ ನೀ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಅವ್ರು ಬೆಳಗ್ಗೆ ಊಟ ಮಾಡ್ಲಾರ್ದು ಹಂಗೆ ಬಂದಿರ್ತಾರೆ, ನೀರು ಇರ್ಲಾರ್ದು ಹಂಗೆ ಬಂದಿರ್ತಾರೆ. ಒಂದು ಒಂದು ಲೀಟ್ರ್ ಬಾಟಲ್ ತಂದ್ರೂ ಎಷ್ಟಾಗುತ್ತೆ ಸರ್? ಆಗಂಗಿಲ್ಲ. ಆದ್ರೂ ಇಲ್ಲಿ ನೀರಿನ ವ್ಯವಸ್ಥೆನೂ ಮಾಡವಲ್ರು, ಶೌಚಾಲಯ ವ್ಯವಸ್ಥೆನೂ ಮಾಡವಲ್ರು. ಎಷ್ಟು ಒಂದು ತಿಂಗಳ ಮೇಲೆ ಆಗೋಯ್ತು ಸರ್, ವಾಟರ್ದ ಜಗ್ಗಿದನ ಆಗೈತೆ. ಯಾವಾಗಾರ ಕೇಳ್ರಿ ನೀರು ಇರಂಗೇ ಇಲ್ಲ ಸರ್, ಭಾಳ ದಿವಸ ಇರಂಗಿಲ್ಲ. ಇವಾಗ ನೋಡಿದ್ರೆ ಬೇಸಿಗೆಗಾಲ ಬರ್ತಾ ಇದೆ, ಈಗ ನೀರಿಲ್ಲ ಅಂದರೆ ಹುಡುಗರು ಹೆಂಗಿರ್ತಾರೆ ಸರ್? ಮತ್ತೆ ಹನ್ನೆರಡು ಗಂಟೆ ತನಕ.
ಹಲೋ ಸರ್, ನಮಸ್ತೆ.
ಹಾಂ, ನಮಸ್ಕಾರ.
ನಾನು ಮಂಜುನಾಥ್ ಅಂತೇಳಿ ಮಾತಾಡ್ತಿರೋದು.
ಹ್ಞೂ, ಹೇಳಿ ಸರ್, ಹೇಳ್ರಿ.
ಆ, ಏನಿಲ್ಲ, ಇವತ್ತು ಕಾಲೇಜಲ್ಲಿ ಇಲ್ಲ ನೀವು ಸರ್ ಇವತ್ತು?
ಅಲ್ಲ, ನಾನು ಇಲ್ಲಿ ರಾಯಚೂರಲ್ಲಿ ಕೆಲಸ ಇತ್ತು, ಅದು ನಿರ್ಮಿತಿ ಕೇಂದ್ರದಲ್ಲಿ ಬಂದಿದ್ದೆ.
ಯಾರು ನಿರ್ಮಿತಿ ಕೇಂದ್ರ ಹತ್ರ ಸ- ಗಣಪತಿ ಸಾಕ್ರೆ ಹತ್ರ, ಗಣಪತಿ ಸಾಕ್ರೆ ಹತ್ರ ಹೋಗಿರಿ ನಿರ್ಮಿತಿ ಕೇಂದ್ರ.
ಹಾಂ ಹಾಂ ಹಾಂ
ರೈಟ್, ಓಕೆ ಓಕೆ. ಏನಿಲ್ಲ, ಈಗ ಕುಡಿಯಕ್ಕೆ ಮಕ್ಕಳಿಗೆ,
ಹಾಂ
ಈಗ ನೀವು ಕೆಲಸ ಮೇಲೆ ಹೋಗಿರಿ, ರೈಟ್, ಓಕೆ. ಏನಿಲ್ಲ, ಮಕ್ಕಳಿಗೆ ಅಲ್ಲಿ ಕುಡಿಯೋ ನೀರಿಲ್ಲ, ಯಾಕೆ ಸುಮ್ಮನೆ ಅಂತ.
ನೀರು ಬಿಟ್ಟಿರ್ತಾರಲ್ರಿ, ಅಲ್ಲಿ ಲಿಫ್ಟ್ ಆಗಿರ್ತತೆ, ಅಲ್ಲಿ ಲೇಬರ್ಸ್ ಎಲ್ಲ ಸ್ವಲ್ಪ ನೀರು ತಗೊಂಡಿರ್ತಾರೆ, ಸ್ವಲ್ಪ ಶಾರ್ಟೇಜ್ ಆಗಿರುತ್ತೆ. ಅಲ್ಲಿ ಬಿಲ್ಡಿಂಗ್ ಕೆಲಸ ನಡೀತೈತಲ್ರಿ.
ಅಲ್- ಅಲ್ಲ ಸರ್, ಅದು ಸಬ್ಜೆಂಟ್ ಆತಂತ ಹೇಳ್ ಬಿಲ್ಡಿಂಗ್ ತಗೊಂಡಿರ್ತಾರ ಅಂತ ಹೇಳ್ತಾರಲ್ಲ, ಹೆಂಗ್ ಅರ್ಥ ಮಾಡ್ಕೊಂತೀರಿ ಸರ್ ನೀವು? ಕುಡಿಯಕ್ ನೀರಿಲ್ಲ ಅಂತ ಹಳ್ಳಿಲಿಂದ ಬಂದಿರ್ತೀರಿ, ಹೆಣ್ಣು ಹುಡುಗರು ಹೆಂಗ್ ಮಾಡ್ತಾರೆ ಹೇಳ್ರಿ? ಏನ್ ಸರ್ ನೀವು ಹೇಳಿದ್ರಿ, ಒಂದ್ಸರಿ ಬಂದು ಹೇಳಿದ್ರೆ ಕೂಡ ನೀವು ಏನ್ ಸರ್ ಯಾಕೆ ಮಾಡ್ತಾರೆ ಅಂತ ಅರ್ಥ ಆಗ್ತಲ್ಲ ನನಗೆ. ಏನ್ ತೊಂದ್ರೆ ಅಂತ ನೀವು?
ಆಯ್ತು ತಗೊಳ್ಳಿ ಸರ್, ಅದೇ ನೀವು ಯಾರು ಮಾತಾಡೋದು ಯಾರು?
ಸರ್, ನಾನು ಮಂಜುನಾಥ್ ಅಂತ ಹೇಳಿ, ನಾನು district organiser D S S.
ಆಯ್ತು ತಗೊಳ್ಳಿ ಸರ್, ಅದು ಏನು ಅವರು ಅದು ಅವರು ಏನು ಸ್ಟ್ರೈಕ್ ಮಾಡ್ತಾರಂತ ಮಾಡ್ಲಿ ಬಿಡ್ರಿ ಅವರು.
ಅಲ್ಲ ಸರ್, ಏನು ಯಾಕೆ ನೀವು
ಅದು ಭಾಳ ದಿವ್ಸದ ಸಮಸ್ಯೆ ಐತೆ, ನಾವು ಮಾಡಿ ಮಾಡಿ ಸಾಕಾಗೈತೆ.
ಸರ್ ಸ್ಟ್ರೈಕ್ ಮಾಡ್ಲ ಅಂತ ಹೇಳ್ತೀರಿ, ಹೆಂಗ ಸರ್ ನೀವು ಈಗ ಒಂದು ಜವಾಬ್ದಾರಿ ಸ್ಥಾನದಾಗ ಬಂದ್ರಿ?
ಮಾಡ್ಲಿ ಬಿಡ್ರಿ ಸರ್, ಮಾಡ್ಲಿ. ಜೆ ಡಿ ಸಾಹೇಬ್ರ ಕರ್ಸಣ, ಅದು ಎನ್ಕ್ವೈರಿನೇ ಆಗ್ಲಿ, ಏನು ಪ್ರಾಬ್ಲಮ್ ಇದೆ ಗೊತ್ತಾಗುತ್ತೆ.
ಸಾಕ್ರಿ, ನಾವು ಮಾಡೋದು ಎಷ್ಟು ಭಾಳ ಅಲ್ಲಿನೂ ಸಮಸ್ಯೆ ಇದಾವೆ ಬಿಡ್ರಿ, ಮಾಡ್ಲಿ ಬಿಡ್ರಿ.
ಈ ಮಾತು ಅಲ್ಲ ಸರ್, ಈಗ ನಾವು ಮಕ್ಳು ಕಳ್ಸಿ ಏನ್ ಮಾಡೋಣ?
ಓಕೆ ಸರ್, ಆಯ್ತು ಹೇಳ್ರಿ ಸರ್, ಆಯ್ತು, ಏನು ಮಾಡೋಕ್ಕಾಗಲ್ಲ.
ನಿಮ್ಮಂಗೆ ಏನ್ ಮಾಡ್ಬೇಕು ಸರ್ ನಾವೀಗ? ಅಲ್ಲಪ್ಪ ಅಲ್ಲಪ್ಪ
ಈಗ ನಾವು ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ತೀವಿ
ಅಲ್ಲ ಹೇಳ್ಬಾರ ಸರ್, ನೀವು ಜವಾಬ್ದಾರಿ ಸ್ಥಾನದಾಗ ಕುಂತ್ಕೊಂಡು ನಾ ಮಾತಾಡ್ಬಾರ್ದು ಸರ್ ನೀವು.
ಸರ್.
ದಯಮಾಡಿ ದ ಅಲ್ಲ ದಯಮಾಡಿ ಮಾತಾಡ್ಬಾರ್ದು ಸರ್ ದಯ ನೀವು.
ಆಫೀಸ್ನಲ್ಲಿ ಇದ್ದೀನಿ ಸರ, ನಾಳೆ ಮಾತಾಡೋಣ. ಆಯ್ತು, ಓಕೆ ಸರ್.
ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ವಿಳಂಬಕ್ಕೆ ಈ ಭಾಗದ ಜನಪ್ರತಿನಿಧಿಗಳ ನಿರಾಸಕ್ತಿಯೇ ಕಾರಣ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಎಚ್ ಶಿವರಾಮೇಗೌಡ ದೂರಿದರು.
ನಗರದ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಕಾರ್ಯಾಲಯದಲ್ಲಿ ಕರವೇ ಎಚ್ ಶಿವರಾಮೇಗೌಡ ಭೇಟಿ ನೀಡಿ ತಾಲೂಕು ಘಟಕದ ಅಧ್ಯಕ್ಷರಾದ ಜಿ ಸುರೇಶ್ ಗೊಬ್ಬರ್ಕಲ್ ನೇತೃತ್ವದಲ್ಲಿ ಎಲ್ಲ ಕರವೇ ಪದಾಧಿಕಾರಿಗಳು, ಕಾರ್ಯಕರ್ತರು ಬರಮಾಡಿಕೊಂಡು ಸನ್ಮಾನಿಸಲಾಯಿತು. ಈ ವೇಳೆ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆಗೆ ಜನಪ್ರತಿನಿಧಿಗಳು ತೋರುತ್ತಿರುವ ನಿರಾಸಕ್ತಿಯೇ ಕಾರಣ ಎಂದು ಆರೋಪಿಸಿದರು. ಈ ಹೋರಾಟದ ಬಗ್ಗೆ ಮುಂದಿನ ದಿನಗಳಲ್ಲಿ ಕರವೇ ಕಾರ್ಯಕರ್ತರಲ್ಲಿ ಹೋರಾಟದ ರೂಪುರೇಷೆಗಳನ್ನು ಮನೆ ಮನೆಗೆ ಹೋರಾಟದ ಜಾಗೃತಿ ಮೂಡಿಸಬೇಕೆಂದು ಮಾರ್ಗದರ್ಶನ ಮಾಡಿದರು. ಹಾಗೂ ಸಿಂಧನೂರಿನಲ್ಲಿ ಯಾವುದೇ ಕನ್ನಡದ ಜಲ, ನಾಡು, ನುಡಿಗೆ ಅನ್ಯಾಯವಾದಲ್ಲಿ ಶಿವರಾಮೇಗೌಡ ಬಣ ಯಾವಾಗಲೂ ಇರುತ್ತದೆ ಎಂದು ಹೇಳಿ ಫೆಬ್ರವರಿ ಹನ್ನೊಂದರಂದು ತಮ್ಮ ಮಗಳ ಮದುವೆಗೆ ಆಮಂತ್ರಿಸಿದರು. ಈ ಸಂದರ್ಭದಲ್ಲಿ ನಗರ ಘಟಕ ಅಧ್ಯಕ್ಷರಾದ ದೌಲ್ ಸಾಬ್ ದೊಡ್ಡಮನಿ, ಉಪಾಧ್ಯಕ್ಷರಾದ ಹನುಮೇಶ್ ತಿಪ್ಪನಟ್ಟಿ, ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಕುನ್ನಟಗಿ, ನಗರ ಘಟಕ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಹೊಸಮನಿ ಹಾಗೂ ಪದಾಧಿಕಾರಿಗಳಾದ ಹನುಮೇಶ್, ಗೀತಾ ಕ್ಯಾಂಪ್, ಪ್ರದೀಪ್, ವಿಘ್ನೇಶ್ ಸಾಲಗುಂದ, ಇತರ ಗ್ರಾಮ ಘಟಕದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಂಧತ್ವ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಸರ್ಕಾರ ಆಶಾಕಿರಣ ಯೋಜನೆಯನ್ನು ಜಾರಿಗೆ ತಂದಿದ್ದು, ಜನರು ಯೋಜನೆಯ ಸದುಪಯೋಗ ಪಡೆದುಕೊಳ್ಳುವಂತೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಐನಗೌಡ ಹೇಳಿದರು. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆರೋಗ್ಯ ಇಲಾಖೆಯ ವತಿಯಿಂದ ಆಶಾ ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೆ ಹಮ್ಮಿಕೊಂಡಿದ್ದ ತರಬೇತಿಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಆಶಾ ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಜನರ ಮನೆ ಬಾಗಿಲಿಗೆ ಹೋಗಿ ಜನರ ಕಣ್ಣು ಪರೀಕ್ಷೆ ನಡೆಸುವ ಮೂಲಕ ಜನರ ಮನೆ ಬಾಗಿಲಿಗೆ ಉಚಿತ ಕಣ್ಣಿನ ತಪಾಸಣೆಯನ್ನು ಮಾಡುತ್ತಾರೆ. ಅವರು ಬಂದಾಗ ಸಹಕಾರ ನೀಡುವಂತೆ ಮನವಿ ಮಾಡಿಕೊಂಡರು. ಜನವರಿ ಇಪ್ಪತ್ತೆರಡರಿಂದ ಮೂವತ್ತೊಂದರ ತನಕ ತಾಲೂಕಿನ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಆಶಾ ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಜನರ ಕಣ್ಣು ತಪಾಸಣೆ ಮಾಡಿ ತಾಲೂಕಾ ಆಸ್ಪತ್ರೆಗೆ ಕಳಿಸಿಕೊಡುತ್ತಾರೆ. ಅಗತ್ಯವಿದ್ದರೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಉಚಿತವಾಗಿ ಕನ್ನಡಕಗಳನ್ನು ನೀಡಲಾಗುವುದು ಎಂದರು. ಮನುಷ್ಯನಿಗೆ ಕಣ್ಣು ಬಹಳ ಮುಖ್ಯವಾದ ಅಂಗವಾಗಿದೆ. ಕಣ್ಣಿನ ಬಗ್ಗೆ ನಿರ್ಲಕ್ಷ್ಯ ಮಾಡದೆ ಕಣ್ಣಿನ ತೊಂದರೆ ಕಂಡು ಬಂದರೆ ತಕ್ಷಣ ಆರೋಗ್ಯ ಇಲಾಖೆಗೆ ಬಂದು ಕಣ್ಣು ಪರೀಕ್ಷೆ ಮಾಡಿಕೊಂಡು ಆರೋಗ್ಯವಾಗಿ ಜೀವನ ನಡೆಸುವಂತೆ ಸರ್ಕಾರಿ ಆಸ್ಪತ್ರೆಯ ನೇತ್ರ ತಜ್ಞರಾದ ಡಾಕ್ಟರ್ ಸುರೇಶ್ ಗೌಡ ತರಬೇತಿ ನೀಡಿ ಮಾತನಾಡಿದರು. ಜಿಲ್ಲಾ ಆರೋಗ್ಯ ಉಪ ನಿರೀಕ್ಷಣಾಧಿಕಾರಿಯಾದ ಬಸಯ್ಯ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಸಂಗನಗೌಡ ಪಾಟೀಲ್, ನೇತ್ರ ತಜ್ಞರಾದ ಅನಿತಾ, ಜಮೀರ್ ಅಹಮದ್ ಸೇರಿದಂತೆ ಸಾಲಗುಂದ, ಗಾಂಧಿನಗರ, ತುರ್ವಿಹಾಳ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ತರಬೇತಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈ ಆಶಾ ಕಿರಣ ಒಂದು ವಿನೂತನ ಪ್ರೋಗ್ರಾಮ್ದಲ್ಲಿ ನಾವು ಎಲ್ಲ ವಯಸ್ಕರಲ್ಲಿ, ಶಾಲೆ ಮಕ್ಕಳಲ್ಲಿ, ಆ, ವಯಸ್ಕರಲ್ಲಿ, ಆಮೇಲೆ ವಯಸ್ಸಾದವರಲ್ಲಿ ಎಲ್ಲರಿಗೂ ಕೂಡ ಸ್ಕ್ರೀನಿಂಗ್ ಮಾಡಿ ಅವರಿಗೆ ದೃಷ್ಟಿಯಲ್ಲಿ ಸಮಸ್ಯೆ ಇರ್ತಕ್ಕಂಥ ಎಸ್ಪೆಷಲಿ ಈ ರಿಫ್ರಾಕ್ಷನ್ ಎರರ್ಸ್, ಆಮೇಲೆ ಕೆಟ್ರಾಕ್ಟ್ ಸರ್ಜ್ ಕೆಟ್ರಾಕ್ಟ್ ಪ್ರಾಬ್ಲಮ್ಸ್, ಆಮೇಲೆ ಗ್ಲಾಕೋಮಾ ಪ್ರಾಬ್ಲಮ್ಸ್, ಇವೆಲ್ಲ ಪ್ರಾಬ್ಲಮ್ಗಳನ್ನ ಮನೆ ಮನೆಗೆ ಭೇಟಿ ನೀಡಿ ನಮ್ಮ ಆಶಾ ಕಾರ್ಯಕರ್ತರು ಕಡ್ಡಾಯವಾಗಿ ಎಲ್ಲ ಮನೆಗಳಿಗೆ ಭೇಟಿ ನೀಡಿ ಎಲ್ಲ ವಯಸ್ಕರಲ್ಲಿ ಸ್ಕ್ರೀನಿಂಗ್ ಮಾಡಬೇಕು. ಆ ಸ್ಕ್ರೀನಿಂಗ್ ಮಾಡಿದಂತ ಒಂದು ಆ, ದಾಖಲಾತಿಗಳನ್ನ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸಲ್ಲಿಸಬೇಕು. ಅಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆ, ಒಟ್ಟು ಹತ್ತು ದಿವಸ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಮ್ಮ ನೇತ್ರಾಧಿಕಾರಿಗಳು ಇರ್ತಾರೆ. ಅವರು ಕೂಡ ತಮ್ಮ ಸೆಕೆಂಡ್ ಸ್ಕ್ರೀನಿಂಗ್ ಮಾಡಿ ಅಲ್ಲಿ ಕೂಡ ಯಾವ ರೋಗ ಇದೆ, ಯಾವ ರೋಗವನ್ನ ನಾವು ಶಸ್ತ್ರಚಿಕಿತ್ಸೆ ಮೂಲಕ ಗುಣಪಡಿಸಬಹುದು ಅಂತ ಅವರು ಕೂಡ ಸ್ಕ್ರೀನಿಂಗ್ ಮಾಡಿ ಅವ್ರನ್ನ ನೆಕ್ಸ್ಟ್ ತಾಲೂಕು ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ. ತಾಲೂಕು ಆಸ್ಪತ್ರೆಯಲ್ಲಿ ನಮ್ಮ ನೇತ್ರ ತಜ್ಞರು ಆ, ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನ ಆ, ಮಾಡುತ್ತಾರೆ ಮತ್ತು ಉಚಿತವಾಗಿ ಅವರಿಗೆ ಗ್ಲಾಸ್ಗಳನ್ನ, ಸ್ಪೆಕ್ಸ್ ಬೇಕಾದ್ರೆ ಸ್ಪೆಕ್ಸ್ ಗಳನ್ನ ಕೊಡ್ತಾರೆ.
ಇದು ರೈಲ್ವೆ ಸ್ಟೇಷನ್ ಹೋಗುವ ಮಾರ್ಗದಲ್ಲಿ ಬರುವ ಶಿವಜ್ಯೋತಿ ನಗರದ ಹಿಂದಿರುವ ಹಾಸ್ಟೆಲ್ ರಸ್ತೆಯ ಪರಿಸ್ಥಿತಿ. ಕಂಬಗಳು ಬೀಳುವ ಸ್ಥಿತಿಯಲ್ಲಿ ಇವೆ. ಓಡಾಡುವವರು ಜೀವವನ್ನು ಕೈಯಲ್ಲಿ ಹಿಡಿದು ಓಡಾಡುವ ಪರಿಸ್ಥಿತಿ. ಅತ್ತ ಜೆಸ್ಕಾಂ ಅಧಿಕಾರಿಗಳು ನಿಗಾವಹಿಸಿ ಸರಿಪಡಿಸಲಿ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯ.
ಶಿವಜ್ಯೋತಿ ನಗರದ ಹಿಂದಿರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿನಿಯರ ವಸತಿ ನಿಲಯ ಹಾಗೂ ಅಲ್ಪಸಂಖ್ಯಾತರ ವಿದ್ಯಾರ್ಥಿನಿಯರ ವಸತಿ ನಿಲಯದ ರಸ್ತೆಯಲ್ಲಿ ಹೊರಗಿರುವ ವಿದ್ಯುತ್ ಕಂಬಗಳು ಯಾವಾಗ ಯಾರ ಮೇಲೆ ಬೀಳುತ್ತವೆಯೋ ಹೇಳಲು ಆಗದು. ಇತ್ತೀಚೆಗೆ ಸಿಂಧನೂರಿನ ರೈಲ್ವೆ ನಿಲ್ದಾಣವೂ ಕೂಡ ಆ ಕಡೆ ಇರುವ ಕಾರಣ ಆ ಭಾಗ ಎಲ್ಲರ ಗಮನ ಆ ಕಡೆ ಇದೆ. ಬೆಳಗ್ಗೆ ವಾಕಿಂಗ್ ಮಾಡುವವರು, ರವಿವಾರಕ್ಕೊಮ್ಮೆ ಮಕ್ಕಳೊಂದಿಗೆ ರೈಲ್ವೆ ನಿಲ್ದಾಣದ ಕಡೆ ಪಿಕ್ನಿಕ್ ಹೋಗುವವರು ಎಲ್ಲರ ಚಿತ್ತ ಆ ಭಾಗದತ್ತ ಇದ್ದೇ ಇದೆ. ಆ ಸಂದರ್ಭದಲ್ಲಿ ಕಂಡ ದೃಶ್ಯವನ್ನು ಸೆರೆ ಹಿಡಿದು ಎಸ್ ನ್ಯೂಸ್ಗೆ ಭಾವಚಿತ್ರ ಕಳಿಸಿ ಜೆಸ್ಕಾಂ ಗಮನ ಸೆಳೆಯಲು ಸಾರ್ವಜನಿಕರ ಕೋರಿಕೆ ಮೇರೆಗೆ ಈ ಸುದ್ದಿ ಸುದ್ದಿ ಗಮನಿಸಿ ಜೆಸ್ಕಾಂ ಅಧಿಕಾರಿಗಳು ಆ ಕಡೆ ಗಮನ ಹರಿಸಿ ಸರಿಪಡಿಸಲಿ ಎನ್ನುವುದು ನಮ್ಮ ಮನವಿ.
ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕರ ನೇಮಕಾತಿಗಾಗಿ ಅರ್ಜಿಗಳನ್ನು ಕರೆಯಲಾಗಿತ್ತು. ನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಬೆಂಗಳೂರು ಇವರ ಆದೇಶದ ಮೇರೆಗೆ ಅಂಗನವಾಡಿ ಆಯ್ಕೆಗಾಗಿ ಕರೆದ ಅರ್ಜಿಗಳನ್ನು ರದ್ದುಪಡಿಸಿ ಆದೇಶ ಮಾಡಿದ್ದಾರೆ.
ಜಿಲ್ಲೆಯ ರಾಯಚೂರು, ಗಿಲಿಗಸೂರು, ಮಾನ್ವಿ, ಸಿರವಾರ, ದೇವದುರ್ಗ, ಲಿಂಗಸುಗೂರು, ಸಿಂಧನೂರು, ತುರ್ವಿಹಾಳ್ ಈ ಯೋಜನೆಗಳ ವ್ಯಾಪ್ತಿಯಲ್ಲಿ ಖಾಲಿ ಇರುವ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ನೇಮಕಾತಿಗಾಗಿ ಅರ್ಜಿಗಳನ್ನು ಕರೆದು ಅಂಗನವಾಡಿ ಆಯ್ಕೆ ಸಮಿತಿಯು ಸಭೆ ಮಾಡಿ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸಿ ಆದೇಶ ನೀಡುವುದೊಂದೇ ಬಾಕಿ ಇತ್ತು. ಜಿಲ್ಲೆಯ ಎಲ್ಲ ಯೋಜನೆಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರ ಭೌತಿಕ ನೇಮಕಾತಿ ಆಯ್ಕೆ ಪ್ರಕ್ರಿಯೆಗಳು ನಡೆದಿರುವುದರಿಂದ ಸದರಿ ಭೌತಿಕ ನೇಮಕಾತಿ ಪ್ರಕ್ರಿಯೆಗಳನ್ನು ಮುಂದುವರಿಸಲು ಸಾಧ್ಯವಿಲ್ಲವೆಂದು ರದ್ದುಪಡಿಸಿ ನಿರ್ದೇಶನಾಲಯದ ಮುಂದಿನ ಆದೇಶದ ಅನ್ವಯ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕರಾದ ಚೇತನ್ ಕುಮಾರ್ ಖಚಿತಪಡಿಸಿದರು.
ಜಿಲ್ಲಾಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ಆಯ್ಕೆ ಸಮಿತಿ ಅಧ್ಯಕ್ಷರು ಇವರ ಗಮನಕ್ಕೆ ತರಲಾಗಿದ್ದು, ಹಿಂದಿನ ಪ್ರಕಟಣೆಯನ್ನು ರದ್ದುಗೊಳಿಸಲು ಅನುಮೋದನೆ ಕೋರಿದ್ದು, ಉಲ್ಲೇಖ ಎರಡರಲ್ಲಿ ಅನುಮೋದನೆ ನೀಡಲಾಗಿದೆ. ಈಗಾಗಲೇ ಉಲ್ಲೇಖ ಮೂರರಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಕರೆಯಲಾಗಿದ್ದ ಪ್ರಕಟಣೆಯನ್ನು ರದ್ದುಪಡಿಸಲಾಗಿದೆ ಎಂದು ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ರಾಯಚೂರು ಇವರು ಜಿಲ್ಲೆಯ ಎಲ್ಲ ಸಿಡಿಪಿಒಗಳಿಗೆ ಆದೇಶ ಮಾಡಿದ್ದಾರೆ. ಸುಮಾರು ಒಂದು ವರ್ಷಗಳಿಂದ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಹುದ್ದೆಗಳು ಖಾಲಿ ಇದ್ದು, ಇದರಿಂದ ಅಂಗನವಾಡಿ ಕೇಂದ್ರಗಳು ಸರಿಯಾಗಿ ನಡೆಯುತ್ತಿಲ್ಲ. ಸಹಾಯಕಿಯರ ಇಲ್ಲದೆ ಇರುವ ಕಡೆ ಕಾರ್ಯಕರ್ತೆಯರೇ ಸಹಾಯಕಿಯರಾಗಿ ಕೆಲಸ ಮಾಡುತ್ತಿದ್ದು, ಕೆಲವು ಕೇಂದ್ರಗಳಲ್ಲಿ ಕಾರ್ಯಕರ್ತೆಯರೇ ತಮ್ಮ ಸ್ವಂತ ಹಣ ಕೊಟ್ಟು ತಾತ್ಕಾಲಿಕವಾಗಿ ಮಹಿಳೆಯರನ್ನು ಕರೆದುಕೊಂಡು ಕೇಂದ್ರ ನಡೆಸುತ್ತಿದ್ದಾರೆ. ಅರ್ಜಿ ಕರೆದು ಆಯ್ಕೆ ಮಾಡಿ ಆದೇಶ ಕೊಡುತ್ತಾರೆ. ಕೇಂದ್ರಕ್ಕೆ ಮಕ್ಕಳು ಬರುತ್ತಾರೆ ಎನ್ನುವಷ್ಟರಲ್ಲಿ ದಿಢೀರನೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರ್ದೇಶಕರು ಆಯ್ಕೆ ಪ್ರಕ್ರಿಯೆಗಳನ್ನು ರದ್ದು ಮಾಡಿದ್ದು ನಮಗೆ ಬಹಳ ತೊಂದರೆಯಾಗಿದೆ ಎಂದು ಅಂಗನವಾಡಿ ಕಾರ್ಯಕರ್ತೆಯರ ಅಳಲಾಗಿದೆ. ಸಹಾಯಕಿಯರು ಇದ್ದರೆ ಅಡ್ಡಾಡಿ ಮಕ್ಕಳು, ಬಾಣಂತಿಯರು, ಗರ್ಭಿಣಿಯರನ್ನು ಕೇಂದ್ರಕ್ಕೆ ಕರೆದುಕೊಂಡು ಬಂದು ಅಡಿಗೆ ಮಾಡಿ ಊಟ ಮಾಡಿಸುತ್ತಾರೆ. ಸಹಾಯಕಿ ಇಲ್ಲದೆ ಇರುವುದು ಗೊತ್ತಿದ್ದರೂ ಮೇಲ್ವಿಚಾರಕಿಯರು ಮಕ್ಕಳು ಯಾಕೆ ಬಂದಿಲ್ಲ, ನಿಮ್ಮ ವಿರುದ್ಧ ಮೇಲಾಧಿಕಾರಿಗಳಿಗೆ ದೂರು ನೀಡುತ್ತೇವೆ ಎಂದು ಬೆದರಿಕೆ ಹಾಕುತ್ತಾರೆ. ಮೇಲ್ವಿಚಾರಕಿಯರ ಕಿರುಕುಳ ಬಗ್ಗೆ ಸಿಡಿಪಿಒಗೆ ಹೇಳಿದರೂ ಯಾವುದೇ ಕ್ರಮ ಇಲ್ಲ. ಆದ್ದರಿಂದ ನಾವು ಮಹಿಳೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಮಹಿಳೆಯರು ಎನ್ನುವುದನ್ನು ಮರೆತು ಸಮಸ್ಯೆ ಗೊತ್ತಿದ್ದರೂ ಸಹ ವಿನಾಕಾರಣ ಕಿರುಕುಳ ನೀಡುವ ಮೇಲ್ವಿಚಾರಕಿಯರ ಮೇಲೆ ಕ್ರಮ ಕೈಗೊಳ್ಳುವಂತೆ ಹೆಸರನ್ನು ಹೇಳದ ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಅಳಲನ್ನು ಪತ್ರಿಕೆಯ ಮುಂದೆ ತೋಡಿಕೊಂಡು ಉಪನಿರ್ದೇಶಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಒಂದು ವರ್ಷದಿಂದ ತಾಲೂಕಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿ ಹುದ್ದೆಗಳು ಖಾಲಿ ಇವೆ. ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗನೆ ಅರ್ಜಿ ಕರೆದು ನೇಮಕಾತಿ ಆದೇಶ ನೀಡಿದರೆ ಉತ್ತಮ. ಇಲ್ಲದಿದ್ದರೆ ಪ್ರತಿದಿನ ನಮ್ಮ ಊರಿಗೆ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯನ್ನು ಯಾವಾಗ ನೇಮಕ ಮಾಡುತ್ತೀರಿ ಎಂದು ಜನರು ಇತ್ತ ಕಚೇರಿಗೆ ಬಂದು ಸಿಡಿಪಿಒಗಳ ಜೀವ ಹಿಂಡುತ್ತಾರೆ. ಅತ್ತ ಕಾರ್ಯಕರ್ತೆಯರ ಜೊತೆ ಜಗಳ ಆಡುವುದು ತಪ್ಪುವುದಿಲ್ಲ. ಸಿಂಧನೂರು ಯೋಜನೆಯ ವ್ಯಾಪ್ತಿಯಲ್ಲಿ ಆರು ಅಂಗನವಾಡಿ ಕಾರ್ಯಕರ್ತೆ, ಇಪ್ಪತ್ತೊಂಬತ್ತು ಸಹಾಯಕಿಯರ ಹುದ್ದೆಗಳು ಖಾಲಿ ಇವೆ. ತುರ್ವಿಹಾಳ ಯೋಜನೆ ವ್ಯಾಪ್ತಿಯಲ್ಲಿ ಏಳು ಅಂಗನವಾಡಿ ಕಾರ್ಯಕರ್ತೆಯರು, ಹದಿನೆಂಟು ಸಹಾಯಕಿಯರ ಹುದ್ದೆಗಳು ಖಾಲಿ ಇವೆ. ಇದು ಇಲಾಖೆಯ ಅಧಿಕಾರಿಗಳು ನೀಡಿದ ಮಾಹಿತಿ. ಇನ್ನುಳಿದ ತಾಲೂಕುಗಳಲ್ಲಿ ಅದೆಷ್ಟು ಹುದ್ದೆಗಳು ಖಾಲಿ ಇವೆ ಅಧಿಕಾರಿಗಳೇ ಹೇಳಬೇಕು. ಮಕ್ಕಳ, ಮಹಿಳೆಯರ ಆರೋಗ್ಯ ಹಿತದೃಷ್ಟಿಯಿಂದ ಸರ್ಕಾರದ ಯೋಜನೆ ಯಶಸ್ವಿಯಾಗಲು ಕೂಡಲೇ ನೇಮಕಾತಿ ಮಾಡಿಕೊಳ್ಳುವಂತೆ ಜಿಲ್ಲಾಧಿಕಾರಿಗಳು ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರನ್ನು ಜನರು ಒತ್ತಾಯ ಮಾಡಿದ್ದಾರೆ.
ಸಾಲಬಾಧೆ ತಾಳಲಾರದೆ ರೈತನೋರ್ವ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ವೀರಾಪುರ ಗ್ರಾಮದಲ್ಲಿ ನಡೆದಿದೆ. ಮಸ್ಕಿ ವಿಧಾನಸಭಾ ಕ್ಷೇತ್ರದ ವೀರಾಪುರ ಗ್ರಾಮದಲ್ಲಿ ಶಿವಪುತ್ರ ತಂದೆ ಭೀಮಪ್ಪ ಎನ್ನುವ ರೈತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನಿನ್ನೆ ರಾತ್ರಿ ಮನೆಯಲ್ಲಿ ಕ್ರಿಮಿನಾಶಕ ಔಷಧಿ ಸೇವಿಸಿ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಗಂಗಾವತಿ ಸರ್ಕಾರಿ ಆಸ್ಪತ್ರೆಗೆ ದಾಖಲೆ ಮಾಡಿದ್ದು, ಚಿಕಿತ್ಸೆ ಫಲಿಸದೆ ರೈತ ಸಾವನ್ನಪ್ಪಿದ್ದಾನೆಂದು ತಿಳಿದು ಬಂದಿದೆ.
ಮೃತ ರೈತ ತುರ್ವಿಹಾಳ್ನ ಯುಕೋ ಬ್ಯಾಂಕ್ ಹಾಗೂ ಭೋಗಾಪುರ ಕೃಷಿ ಪತ್ತಿನ ಸಹಕಾರ ಸಂಘ ಸೇರಿ ಮೂರು ಲಕ್ಷ ಸಾಲ ಹಾಗೂ ಕೈಗಡ ಮೂರು ಲಕ್ಷ, ಒಟ್ಟು ಆರು ಲಕ್ಷ ಸಾಲ ಮಾಡಿದ್ದನೆಂದು ಕುಟುಂಬದ ಮೂಲಗಳಿಂದ ತಿಳಿದು ಬಂದಿದೆ. ಪತ್ನಿ, ಒಂದು ಗಂಡು, ಒಂದು ಹೆಣ್ಣು ಮಗು ಇದ್ದು, ಈ ವರ್ಷ ಸರಿಯಾಗಿ ಮಳೆ ಬಾರದೆ ಹಾಕಿದ ಬೆಳೆ ಬರದೆ ಬೆಳೆ ಹಾನಿಯಾಗಿ ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾಗಿ ಈ ಕುರಿತು ತುರ್ವಿಹಾಳ ಪೊಲೀಸ್ ಠಾಣೆಯಲ್ಲಿ ರೈತ ಆತ್ಮಹತ್ಯೆ ಪ್ರಕರಣ ದಾಖಲಾಗಿದೆ ಎಂದು ಮಾಹಿತಿ ಇದೆ.
ಇಂದು ತಾಲೂಕಿನ ಶಾಂತಿನಗರದಲ್ಲಿ ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆ ಭಾಗವಾಗಿ ಅಕ್ಷತೆ ಮತ್ತು ರಾಮನ ಭಾವಚಿತ್ರ ಇರುವ ಫೋಟೋಗಳನ್ನು ಮನೆ ಮನೆಗೆ ಹಂಚುವ ಮೂಲಕ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಿದರು.
ಸೀತಾರಾಮ್ ಉತ್ಸವ ಮೂರ್ತಿಗಳನ್ನು ಪಲ್ಲಕ್ಕಿಯಲ್ಲಿ ಇಟ್ಟುಕೊಂಡು ಕ್ಯಾಂಪಿನ ಜನರು ಎಲ್ಲರೂ ಸೇರಿ ಮಂಗಳವಾದ್ಯಗಳೊಂದಿಗೆ ವೈಭವವಾಗಿ ಮೆರವಣಿಗೆ ಮಾಡಿದರು. ರಾಮ ಮಂದಿರದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಜಗತ್ತಿನ ಹಬ್ಬವಿದ್ದಂತೆ. ನಾವು ಕಾರ್ಯಕ್ರಮದ ಭಾಗವಾಗಿ ನಮ್ಮ ನಮ್ಮ ಊರುಗಳಲ್ಲಿ ಸಂಭ್ರಮ ಆಚರಿಸುತ್ತಿದ್ದೇವೆ ಎಂದು ಕ್ಯಾಂಪಿನ ಮುಖಂಡರು ಹೇಳಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಮೂಲಭೂತ ಸೌಕರ್ಯಕ್ಕಾಗಿ ವಿದ್ಯಾರ್ಥಿನಿಯರಿಂದ ಪ್ರತಿಭಟನೆ. ರಾಯಚೂರಿನಲ್ಲಿ ಏಮ್ಸ್ ವಿಳಂಬಕ್ಕೆ ಈ ಭಾಗದ ಜನಪ್ರತಿನಿಧಿಗಳ ನಿರಾಸಕ್ತಿಯೇ ಕಾರಣ ಶಿವರಾಮೇಗೌಡ. ಅಂಧತ್ವ ಮುಕ್ತ ಸಮಾಜ ನಿರ್ಮಾಣ ಡಾಕ್ಟರ್ ಅಯ್ಯನಗೌಡ. ಯಾವಾಗ ಯಾರ ಮೇಲೆ ವಿದ್ಯುತ್ ಕಂಬಗಳು ಬೀಳುತ್ತದೋ ಹೇಳಲಾಗದು. ಅಂಗನವಾಡಿ ಆಫ್ಲೈನ್ ಆಯ್ಕೆ ನೇಮಕಾತಿ ರದ್ದು ಚೇತನ್ ಕುಮಾರ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.